ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಈ ದಿನ ಗರುಡ ಪಂಚಮಿ. ಗರುಡ ನಾಗಪಂಚಮಿಯಲ್ಲಿ ಮನೆಯಲ್ಲಿ ಹಾಲು ಹೊರಗಡೆ ಹೋಗಿ ಹಾಲಿಗೆ ಉತ್ತಕ್ಕೆ ಹಾಲೆರೆದು ತನಿ ಎರೆದು ಬರ್ತಾರೆ. ಗರುಡ ಪಂಚಮಿ ದಿನ ಮನೆಯಲ್ಲೇ ಪೂಜೆ ಮಾಡುವ ಪ್ರತೀತಿ ಇದೆ ಮನೆಗಳಲ್ಲಿ. ಈ ಗ ನಾಗರ ಕಲ್ಲು ನಮಗೆ ಏನನ್ನು ಸೂಚಿಸ್ತತೆ ಅಂದರೆ, ಈ ಅಣ್ಣ ತಂಗಿ ಈ ಅದಕ್ಕೆ ಗೆಜ್ಜೆ ವಸ್ತ್ರ ಹಾಕೋದು ನೋಡಿ. ಕಾಮಾಖ್ಯ ದೇವಿ ದೇವಸ್ಥಾನದಲ್ಲಿ ಅವಳು ಋತುಸ್ರಾವ ಆಗುವಂಥ ಬಟ್ಟೆ ಬಟ್ಟೆಯನ್ನು ಆ ಕಲ್ಲು ಯೋನಿ ಬಿದ್ದ ಜಾಗ ಪಾರ್ವತಿ ದೇವಿಯ ದಕ್ಷ ಯಜ್ಞದಲ್ಲಿ ಬೆಂದಿರುವಂಥ ಕಳೆಬರನ ಹಿಡಿದು ನಾಟ್ಯ ಆಡುವಾಗ ವಿಷ್ಣು ಸುದರ್ಶನ ಚಕ್ರ ಚಕ್ರ ಅದನ್ನು ಹದಿನೆಂಟು ಭಾಗ ಮಾಡಿ ಬಿದ್ದ ಜಾಗದಲ್ಲಿ ಯೋನಿ ಬಿದ್ದ ಜಾಗ ಕಾಮಾಖ್ಯ ದೇವಿ ಅಂತ ಹೇಳ್ತಾರೆ. ಆ ಕಾಮಾಖ್ಯ ದೇವಿಯ ಋತುಸ್ರಾವವನ್ನು ಪ್ರಸಾದವಾಗಿ ಋಷಿಗಳು ವಿಶೇಷವಾಗಿ ಆ ದಿನ ಎಲ್ಲಿರುವ ಅಘೋರಿಗಳು, ಇವರು ಸಂಸಾರ ತೊರೆದಂಥವರು, ಮನೆಯನ್ನು ತೊರೆದಂಥ ಋಷಿಗಳು ಬಂದು ಅದನ್ನು ಭಕ್ತರು ಸ್ವೀಕ ಆ ವಸ್ತ್ರವನ್ನು ಅವಳ ಆ ಯೋನಿಯಿಂದ ಬರುವ ರಕ್ತಸ್ರಾವದ ಆ ಬಟ್ಟೆಯನ್ನು ಸೊ ಏನೋ ತಾಂತ್ರಿಕ ಶ್ ತಾಂತ್ರಿಕ ವಿದ್ಯೆ ಕಲಿಯೋದು ಕಲಿಯುವ ಪ್ರಯುಕ್ತ ಆ ವಸ್ತ್ರವನ್ನು ತೆಗೆದುಕೊಂಡು ಹೋಗುವ ಒಂದು ವಾಡಿಕೆ ಇದೆ. ನಾವು ಗೆಜ್ಜೆ ವಸ್ತ್ರ ಯಾಕೆ ಧರಿಸ್ತೀವಿ? ಆ ಶಕ್ತಿಯ ಪ್ರತಿರೂಪವೇ ನಾವು ಸ್ತ್ರೀಯರು ಅಂತ ಹೇಳೋದಕ್ಕೆ ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಎಲ್ಲಿ ಲೋಕದಲ್ಲಿ ಸ್ತ್ರೀಯನ್ನು ಗೌರವ ಕೊಡ್ತಾರೋ ಆ ಊರು, ಆ ದೇಶ ಮಳೆ ಸಮೃದ್ಧಿಯಿಂದ ಬೆಳೆಯುತ್ತೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಆದರೆ ಅತ್ಯಾಚಾರಗಳು ಜಾಸ್ತಿ ಆದವು. ಬಾಲ್ಯಗಳು, ಸ್ಕೂಲಿಗೆ ಹೋಗಿದ ಮಕ್ಕಳ ಮೇಲೆ ಅತ್ಯಾಚಾರ, ಆಮೇಲೆ ಒಬ್ಬ ಸ್ತ್ರೀಗೆ ಐದು ಜನ ಅತ್ಯಾಚಾರ ಮಾಡಿದರು ಅಂತ ಡೆಲ್ಲಿಯಲ್ಲಿ ಅದು ನಡೆದಿದ್ದಕ್ಕೆ ಗಲ್ಲಿಗೂ ಹೇರಿಸಿದರು. ಅಂದರೆ ನಾವು ಶಿಕ್ಷೆ ಕೊಟ್ಟರೆ ಅವರಿಗೆ ನಮಗೆ ಶಿಕ್ಷೆ ಪ್ರಮಾಣ ಕಡಿಮೆ. ಆ ಆ ಸ್ತ್ರೀಗಾದ ಅನ್ಯಾಯಕ್ಕೆ ನಾವು ಯಾವ ರೀತಿ ಸ್ಪಂದಿಸ್ತೀವಿ ಅನ್ನೋದ್ರ ಮೇಲೆ. ಆ ರೀತಿ ನಮ್ಮ ಒಂದು ಋತು ನಮ್ಮ ಶಕ್ತಿ ಎಷ್ಟು ಅನ್ನೋಕ್ಕೆ ಸ್ತ್ರೀ ಶಕ್ತಿ ಯಾವತ್ತು ತಾಯಿ ಮನೆಯಿಂದ ಅವರು ಗೊತ್ತಿಲ್ಲದೆ ಮಾಡಿರೋ ತಪ್ಪಿಗೆ ಅದೇ ಹೆಸರಿನಲ್ಲಿ ಅವಳು ಪಾಪವನ್ನು ಅನುಭವಿಸಲು ಅವಳು ಇನ್ನೊಬ್ಬರ ಮನೆಗೆ ಹೋಗಿ ಉದ್ಧಾರ ಮಾಡಿ ಗಂಡನ ಮನೆ ಮೆಟ್ಟಿದ ಮನೆ ತುಳಿದು ಅವಳು ಕಷ್ಟಗಳನ್ನು ಅನುಭವಿಸಿ ಆ ತಂದೆ ತಾಯಿಗೆ ಒಂದು ಕನ್ಯಾದಾನ ಅಂದರೆ ಏನೋ ಧನ್ಯ ದಾನ ಮಾಡಿದರೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಕನ್ಯಾದಾನಕ್ಕೆ ಅನ್ನದಾನಕ್ಕೆ ಮಿಗಿಲಾದ ಮತ್ತೊಂದು ದಾನ, ಶ್ರೇಷ್ಠವಾದ ದಾನ ಇಲ್ಲ ಅಂತ ಹೇಳ್ತಾರಲ್ವ. ಆ ರೀತಿ ತಾ ತಂದೆ ತಾಯಿ ದೋಷವನ್ನು ಪರಿಹಾರ ಮಾಡಲು ಇವಳು ಮತ್ತೊಬ್ಬರ ಮನೆಗೆ ಹೋಗ್ತಾಳಾಗ್ಲಿಕ್ಕೆ ಆ ಪ್ರತಿ ತಿಂಗಳು ಅವಳು ತಂದೆ ತಾಯಿಯನ್ನು ಮಿಸ್ ಮಾಡ್ಕೊತಾ ಇದ್ದಾಳೆ, ತನ್ನ ರಕ್ತ ಸಂಬಂಧವನ್ನು ದೂರ ಮಾಡ್ಕೊತಿದ್ದಾಳೆ ಅಂಥೇಳಿ ಆ ಆ ಆ ರಕ್ತಸ್ರಾವದ ಪ್ರತಿರೂಪವಾಗಿ ಗೆಜ್ಜೆ ವಸ್ತ್ರ ಮಾಡಲಾಗುತ್ತೆ. ಅದು ಶಾಸ್ತ್ರ ಶಾಸ್ತ್ರ ತುಂಬ ನಿಗೂಢವಾಗಿ ಅದನ್ನು ತಿಳಿಸಿದೆ. ಕಾಮಾಖ್ಯ ದೇವಿ ದೇವಸ್ಥಾನದಲ್ಲಿ ಆ ಆ ಋತುಸ್ರಾವದಿಂದ ಬರುವ ಪ್ರಸಾದವನ್ನು ಏಕೆ ಸ್ವೀಕಾರ ಮಾಡ್ತಾರೆ ಋಷಿಗಳು? ಅವರು ಸಂಸಾರ ತೊರೆದಿರ್ತಾರೆ, ಸಂಬಂಧಗಳನ್ನು ತೊರೆದಿರುತ್ತಾರೆ. ಹಂಗಾಗಿ ಆ ತಾಯಿಯ ರಕ್ತಸ್ರಾವವನ್ನು ಆನಂದದಿಂದ ಸ್ವೀಕರಿಸಿದಾಗ ಅವರು ಈ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯ ಎಂದು. ಜನ್ಮಿಸಿದಾಗ ಜನನ ಮಾ ಜನನ ಮಾಡಿದಾಗನೂ ರಕ್ತಸ್ರಾವ ತುಂಬ ಆಗುತ್ತೆ. ಅದರ ಪರವಾಗಿ ಅಮ್ಮನವ್ರಿಗೆ ಕುಂಕುಮಾರ್ಚನೆ ಮಾಡಲಾಗುತ್ತೆ. ಈ ನಾಗರ ಕಲ್ಲು ನಮ್ಮ ವೀರ್ಯ ಸೇಮ್ ಸರ್ಪದಂತೆ ಇರುತ್ತೆ. ಈ ನವನಾಗಗಳು ಯಾರೂ ಅಲ್ಲ, ನವನಾಗಗಳು ಅಂದರೆ ನವರಗ್ನ ನವರ ನವಗ್ರಹಗಳು ಸಂಕೇತನೆ. ಈ ರಾಹು ಕೇತು ಕತೆ ಮತ್ತೊಂದು ದಿವಸ ಹೇಳ್ತೀನಿ. ಈ ಒಂದು ಸಂಕೇತ ನೀಡಲಾಗುತ್ತೆ. ಈ ಗೆಜ್ಜೆ ವಸ್ತ್ರದಲ್ಲಿ ಪ್ರತಿ ತಿಂಗಳು ಅವಳು ಹದಿನೆಂಟು ಕುಂಕುಮ ಹಚ್ಚಬೇಕಾಗುತ್ತೆ. ಒಂಬತ್ತೆರಡಲೆ ಹದಿನೆಂಟು ಅಂತ. ಅಣ್ಣನ ಮಿಸ್ ಮಾಡ್ಕೊಂಡದ್ದು ಅಣ್ಣ ತಂಗಿಯರು ಪೂಜೆ, ಅಣ್ಣ ತಂಗಿಯರು ಹಬ್ಬ ಅಂತ ಹೇಳ್ತಾರೆ. ಈ ಹಬ್ಬಕ್ಕೆ ತುಂಬ ವಿಶೇಷವಾಗಿ ತಂಗಿಗಳನ್ನ ಕರೆದು ಮಾಡ್ತಾರೆ. ಆದರೆ ಅವಳು ಉತ್ತದು ಮಣ್ಣು ಅವಳು ಬೆನ್ನಿಗೆ ಇಟ್ಟು ನನ್ನನ್ನು ರಕ್ಷಿಸು ಅಂದರೆ ಇವಳು ಅವನು ಅವನ್ನ ರಕ್ಷಣೆ ಮಾಡೋದಕ್ಕಾಗಿ ಇವಳು ಪೂಜೆ ಮಾಡ್ತಾಳೆ. ಇವಳು ಅತ್ತೆ ಮನೆಯಲ್ಲಿ ಎಷ್ಟು ಶುಭ ಕೋರ್ಕೊಂಡು ಅವಳು ಗಂಡನ್ನ ಚೆನ್ನಾಗಿ ನೋಡ್ಕೊತಾಳೋ, ಅವ್ರ ಮನೆ ಉದ್ಧಾರ ಮಾಡ್ತಾರೋ, ಆಗ ಅಣ್ಣನ ಮನೆ ತವ್ರ ಮನೆ ಉದ್ಧಾರ ಆಗುತ್ತೆ.
ಈಗ ಜನಗಳು ಆ ಒಂದು ತಪ್ಪು ತುಂಬ ಮಾಡ್ತಾರೆ. ಅವ್ರ ಮನೆ ಹಾಳಾಗೋದ್ರೂ ಪರವಾಗಿಲ್ಲ, ನನ್ನ ತಂಗಿ ನನ್ನ ಮನೆಗೆ ಬರಲಿ ಅಂತ. ಆದರೆ ಒಂದು ತಿಳ್ಕೊಳ್ಳಿ, ಅದನ್ನು ಅಬ್ಸರ್ವ್ ಮಾಡಿ, ನೀವು ಅವಳ ಸಂಸಾರನ ನೀವು ಬಿಡುಗಡೆ ಮಾಡ್ಕೊಂಬಂದರೆ ನಿಮ್ಮ ಅಣ್ಣ ತಮ್ಮ ಯಾರಾದರೂ ಒಬ್ಬರು ಸಂಬಂಧ ತೊರಿಬೇಕಾಗುತ್ತೆ. ಆ ಥರ ಒಂದು ಉದಾಹರಣೆ ಎಲ್ಲರ ಮನೆಗಳಲ್ಲೂ ಇರ್ಬೋದು, ನೋಡ್ಕೊಳ್ಳಿ. ಕೆಲವೇ ದಿನಗಳಲ್ಲಿ ನಿಮ್ಮ ತಪ್ಪು ಅರಿವಾಗೋ ಥರ ನಿಮ್ಮಲ್ಲೂ ವಿವಾದ ಉಂಟಾಗಿ ಆ ಒಂದು ಇದು ನಡೆಯುತ್ತೆ. ಸೊಸೆಯನ್ನು ಕಾಟ ಕೊಡ್ತಾ ಇದ್ರೆ ಮಗಳಿಗೆ ಅತ್ತೆ ಮನೆಗೆ ಹೋದವಳಿಗೆ ಕಾಟ ಬರುತ್ತೆ. ಮಗಳು ತಾಯಿ ಅತ್ತೆಯನ್ನು ಚೆನ್ನಾಗಿ ನೋಡ್ಕೊತಿದ್ರೆ ತಾಯಿಗೆ ಅತ್ತಿಗೆ ಚೆನ್ನಾಗಿ ನೋಡ್ಕೊತಿರ್ತಾಳೆ. ಈ ಒಂದು ಸಸ್ಪೆನ್ಸು ನೋಡಿ, ಬ್ರೈನ್ಗೆ ಸ್ಟ್ರೋಕ್ ಹೊಡೆದಾಗ ನಮಗೆ ಒಂದು ರೈ ಇದು left hand left le left hand left leg ಇದು ಈ ಪಾರ್ಟ್ಸ್ ಎಲ್ಲ ನಮಗೆ ಬಿದ್ದೋದಾಗ ರೈಟು ಬ್ರೈನು ನಮಗೆ ಬ್ಲಡ್ ಕ್ಲಾಟ್ ಆಗಿರುತ್ತೆ. ಆದರೆ ಈ ಬ್ರೈನು ಈ ಭಾಗನ ನೋಡ್ಕೊಳ್ಳುತ್ತೆ, ಆ ಬ್ರೈನು ಈ ಭಾಗನ ನೋಡ್ಕೊಳ್ಳುತ್ತೆ ಅಂತ ಅದು ನಾಗರಕಲ್ಲು ಸಂಕೇತ. ಇದನ್ನು ಅರ್ಥ ಮಾಡಿಕೊಂಡು ಹಬ್ಬ ಮಾಡಿದಾಗ ಆ ಹಬ್ಬದಕ್ಕೆ ಒಂದು ಅರ್ಥ ಕೊಡುತ್ತೆ. ಈ ಒಂದು ಅರ್ಥ ಈ ಜರತ್ಕಾರು ಮತ್ತು ಮಾನಸದೇವಿ ಏಳೆಡೆ ಸರ್ಪ ಒಂದು ಒಂದು ಎರಡು ಸರ್ಪಗಳನ್ನ ಹಿಡ್ಕೊಂಡಿರೋ ಒಂದು ಮಾನಸದೇವಿ ಶಿವನ ಪುತ್ರಿ ಅವಳು. ಈ ನವನಾಗಗಳು ಯಾರೂ ಅಲ್ಲ, ಆಲಾಹಲವನ್ನು ಶಿವ ಅಮೃತ ಮಥನದಲ್ಲಿ ಸೇವಿಸಿದಾಗ ಆ ಆಲಾಹಲವನ್ನು ಹಂಚಿಕೊಳ್ಳೋಕ್ಕೆ ಮುಂದೆ ಬರ್ತಾರೆ ಈ ನವನಾಗಗಳು. ಶಿವ, ನಿನ್ನ ವಿಷವನ್ನು ನಾನು ಸಹಿಸ್ಕೊಂಡು, ನಾನು ನಾವು ಸಹಿಸ್ಕೊಂಡು ನಿಮಗೆ ಅದರಿಂದ ಸಹಾಯ ಮಾಡ್ತೀವಿ ಅಂತ ಹೇಳಿ ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ನೋಡಿ, ಕತ್ತಿಗೆ ಧರಿಸ್ಕೊತಾನೆ ಹಾವಾಗಿ ಶಿವ, ವಿಷ್ಣು ಶಯನ ರೂಪದಲ್ಲಿ ಧರಿಸ್ಕೊತಾನೆ ವಿಷ್ಣು. ಈ ರೀತಿ ದೇವಾನು ದೇವತರಿಗೆ ಸಹಾಯ ರೂಪದಲ್ಲಿ ಈ ನಾಗಗಳು ನಮ್ಮನ್ನು ರಕ್ಷಣೆ ಮಾಡ್ತವೆ ಅಂಥೇಳಿ ಆ ಶಿವ ಕೊಟ್ಟ ವರ ದಿನ ಈ ನಾಗರ ಪಂಚಮಿ. ಗರುಡ ಪಂಚಮಿ ಬಂದು ಈ ವಿಷ್ಣು ಮೂರ್ತಿ ಹತ್ರ ದೇವರಿಗೆ ಮಾನವರಿಗೆ ಆದ ಕಷ್ಟದ ಬಗ್ಗೆ ವಿವರಿಸಿದ ಗರುಡ ಪುರಾಣ ಬರುತ್ತಲ್ಲ, ಆ ದಿನ ಮಾನವ ಕುಲ ಉದ್ಧಾರ ಮಾಡೋದಕ್ಕೋಸ್ಕರ ಆ ವಿಷ್ಣು ದೇವರ ಹತ್ರ ಗರುಡ ಪುರಾಣ ಅನ್ನೋ ಗ್ರಂಥವನ್ನು ಆ ಕಥೆಯನ್ನು ಮತ್ತು ಪೂಜೆ ವಿಧಾನ, ಪೂಜೆ ಮತ್ತು ಶಿಕ್ಷಾ ವಿಧಾನ ಇರೋದು. ಈ ಗರುಡ ದೇವ ನಮಗೆ ಆ ರೀತಿ ಅನುಗ್ರಹ ಮಾಡಿರೋದ್ರಿಂದ ನಮಗೆ ಈ ಗರುಡ ಪಂಚಮಿ ವಿಶೇಷ ಆರೋಗ್ಯವನ್ನು ತಂದು ಕೊಡುತ್ತೆ. ಈ ಅಕ್ಕಿ ಉಂಡೆ ಎಲ್ಲ ನವಗ್ರಹ ಅಂದರೆ ಎಣ್ಣೆಯಲ್ಲಿ ಕರಿಬಾರ್ದು, ಒಗ್ಗರಣೆ ಹಾಕಬಾರ್ದು. ಕರ್ಮದ ಸಂಕೇತವಾದ ಕಬ್ಬಣ, ಶನಿ ಮಹಾತ್ಮನ ಕಬ್ಬಣ, ಕಬ್ಬಿಣವನ್ನು ನಾವು ಕಬ್ಬಣದ ಅಂಚನ್ನು ಇಟ್ಟು ಕರಿದ ಪದಾರ್ಥ ಮತ್ತು ದೋಸೆ, ಒಬ್ಬಟ್ಟು ಇಂಥದ್ದೇನು ಮಾಡೋಂಗಿಲ್ಲ. ಎಲ್ಲ ಈ ಮಡಿಗಡುಬು ಅನ್ನೋ ಥರ ಕಾಯಿ ಕಡುಬು ಗಣೇಶಗೆ ಮಾಡ್ತೀವಲ್ಲ, ಆ ರೀತಿ ಬೇಯಿಸಿದ್ರಲ್ಲಿ ಮಾಡಬೇಕು. ಕರಿದದ್ದು ಪದಾರ್ಥ ಈ ನೈವೇದ್ಯ ಸಲ್ಲೋದಿಲ್ಲ ಈ ದೇವರಿಗೆ. ಈ ಇಷ್ಟೊಂದು ನಿಷಿದ್ಧ ಇರುತ್ತೆ. ಹಾಲನ್ನು ಕುಡಿಬಾರ್ದು ಈ ಮಾಸದಲ್ಲಿ ಅಂತ ಹೇಳ್ತಾರೆ. ಆಷಾಢದಲ್ಲಿ ಸೊಪ್ಪು ತಿನ್ನಬಾರ್ದು ಅಂತ. ಆಕೆಗೆ ಶಾಕಾಂಬರಿ ದೇವಿ ಆಗ್ಲಿಕ್ಕೆ ಅವಳಿಗೆ ಅರ್ಪಿಸಿ ನಾವು ತಗೋಬೇಕು ಅಂತ. ಇವಳು ನಾಗದೇವಿ ಬಂದು, ನವನಾಗದೇವಿ ಬಂದು ನವಗ್ರಹ ಸಂಕೇತ ರೂಪವಾಗಿದ್ದು, ನಮ್ಮ ದೇಹಗಳು ನಮ್ಮ ನಾವೇ ಆ ನಾಗಕುಲದ ಒಂದು ಅಂಶಗಳು ಎಂದು ನಾವು ಹಾಲು, ನಮ್ಮಲ್ಲಿ ಹಾಲು ಉತ್ಪನ್ನ ಆಗುತ್ತಲ್ಲ ಅಂಥ ಒಂದು ಹಾಲನ್ನು, ಆಮೇಲೆ ಆ ಗೋವು ರೂಪ ಮುಕ್ಕೋಟಿ ದೇವರ ಸಮಾನ ರೈತರಿಗೆ ಸಹಾಯ ಮಾಡಿದ ಹಾಲನ್ನು ನಾವು ಕರುಗೆ ಬಿಟ್ಟು ನಾವು ಕುಡ್ದಿರ್ತೀವಿ, ಆ ದೋಷ ತಗಲಬಾರ್ದು ಅಂತ ಹೇಳಿ ಪ್ರತಿಯೊಂದು ನೈವೇದ್ಯವಾಗಿ ಇಟ್ಟು ನಾವು ಸ್ವೀಕರಿಸಲಾಗುತ್ತೆ. ಈ ಗೆಜ್ಜೆ ವಸ್ತ್ರನು ನಾವು ಧರಿಸಿ ನಾವು ಬಟ್ಟೆಯಲ್ಲಿ ವೇಸ್ಟ್ ಮಾಡಿ ಅದನ್ನು ತುಳಿದಿದ್ರು, ಸರ್ಪ ಓಡಾಡಿದ್ರು ಅಂತ ಒಂದು ಮುಟ್ಟಿನ ದೋಷ. ಮುಟ್ಟಿನ ದೋಷಗಳು ಹೆಂಗೆ ಬರ್ತವೆ? ಮುಟ್ಟಿನ ದೋಷಗಳು ನೋಡಿ, ತವ್ರ ಮನೆಗೆ ಹೋಗ್ತಾ ಇದ್ದರೆ ಮುಟ್ಟಿನ ದೋಷಗಳು ಬರ್ತವೆ. ಅಕಸ್ಮಾತ್ ತವ್ರ ಮನೆಗೆ ಹೋಗೋದೇ ಬಿಡ್ತಾರೆ ಕೆಲವರು, ನಮಗೇನು ಕೊಡಲ್ಲ, ನಮಗೇನು ನೋಡಲ್ಲ ಅಂತ ಹೆಣ್ಮಕ್ಳು ತವ್ರ ಮನೇನ ತೊರೆದು ಬಿಡ್ತಾರೆ. ಆವಾಗ ಗರ್ಭಚೀಲನೆ ತೆಗಿಬೇಕಾಗುತ್ತೆ. ಅದೆಲ್ಲ ನಿಮಗೆ ಮುಂದೆ ಹೇಳ್ತೀನಿ. ಇಷ್ಟವಾದಲ್ಲಿ ಒಳ್ಳೆ ವಿಚಾರನ ನಾಲ್ಕು ಜನಕ್ಕೆ ಹಂಚಿ ಶೇರ್ ಮಾಡಿ ಅಂದು ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು. ಕಮೆಂಟ್ ಮಾಡಿ, ಮತ್ತು ಯಾವುದ್ರ ಬಗ್ಗೆ ನಿಮಗೆ ತಿಳ್ಕೊಳ್ಳೋ ಆಸಕ್ತಿ ಇದೆ ನನಗೆ ತಿಳಿಸಿ, ನಾನು ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.